ಇವತ್ತಿನ ತರಗತಿಯಲ್ಲಿ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ ಗದ್ಯ ಭಾಗದ ಮುಂದುವರೆದ ಭಾಗವನ್ನು ಈ ತರಗತಿಯಲ್ಲಿ ನೋಡೋಣ. ಕಳೆದ ತರಗತಿಯಲ್ಲಿ ಜಾಗತೀಕರಣದ ಕಾರಣದಿಂದಾಗಿ ವಿಶ್ವ ಮಾರುಕಟ್ಟೆಯಲ್ಲಿ ಬಂದಂತಹ ವಸ್ತುಗಳು, ಆ ವಸ್ತುಗಳನ್ನು ಕೊಂಡುಕೊಳ್ಳಬೇಕಾದಂತಹ ಅನಿವಾರ್ಯವಾದಂತಹ ಸ್ಥಿತಿ ಬಡ ರಾಷ್ಟ್ರಗಳಿಗೆ ಬಂದದ್ದು. ಹಾಗಾಗಿ ಹಿಂದೆಂದೂ ಅನುಸರಿಸದಂತಹ ಕೃಷಿ ವಿರೋಧಿ ನೀತಿಗಳನ್ನು ಅನುಸರಿಸಬೇಕಾದಂತಹ ಒಂದು ಅನಿವಾರ್ಯತೆ ಸೃಷ್ಟಿಯಾದದ್ದು, ತನ್ನ ಆಹಾರ ಪದ್ಧತಿಯಲ್ಲಿ ಬದಲಾವಣೆಗಳಾದದ್ದು, ಹಲವಾರು ಅಂಶಗಳು ಜಾಗತೀಕರಣದ ಕಾರಣದಿಂದಾಗಿ ಅನ್ನುವುದನ್ನು ನಾವು ಕಳೆದ ತರಗತಿಯಲ್ಲಿ ಗಮನಿಸಿದೆವು. ಇದರ ಮುಂದುವರೆದ ಭಾಗವಾಗಿ ಜಾಗತೀಕರಣದ ಕಾರಣದಿಂದಾಗಿ ಯಾವ ರೀತಿಯ ಸಮಸ್ಯೆಗಳು ಆರೋಗ್ಯದ ಮೇಲೆ ಉಂಟಾದವು ಅನ್ನುವುದನ್ನು ಮುಂದಿನ ಭಾಗದಲ್ಲಿ ಹೀಗೆ ಹೇಳ್ತಾರೆ. ಜಾಗತೀಕರಣದ ಭಾಗವಾಗಿ ನಮ್ಮ ದೇಶಕ್ಕೆ ಖಾದ್ಯ ತಯಾರಿಕಾ ಕಂಪನಿಗಳು, ಹೋಟೆಲ್ಗಳು ದಾಳಿ ಇಟ್ಟವು. ಖಾದ್ಯ ತಯಾರಿಕಾ ಕಂಪನಿಗಳು ಅಂದ್ರೆ, ಖಾದ್ಯ ಅಂದ್ರೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನ ತಯಾರಿಸುವಂತಹ, ಮಾರಾಟ ಮಾಡುವಂತಹ ಕಂಪನಿಗಳು ಅವು ಮತ್ತು ವಿದೇಶಿ ಹೋಟೆಲ್ಗಳು ನಮ್ಮಂತಹ ಬಡ ರಾಷ್ಟ್ರಗಳನ್ನ ಪ್ರವೇಶ ಮಾಡುವುದು. ಈ ಖಾದ್ಯ ತಯಾರಿಕಾ ಕಂಪನಿಗಳು ಹಾಗೂ ವಿದೇಶಿ ಹೋಟೆಲ್ಗಳು ವಿದೇಶಗಳಲ್ಲಿ ತಿರಸ್ಕಾರಕ್ಕೆ ಗುರಿಯಾಗಿತ್ತು. ಅಲ್ಲಿಯ ಜನ ಇವುಗಳನ್ನು ತಿರಸ್ಕರಿಸಿದ್ರು. ಇವು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತವೆ ಅಂತ ಜನ ತಿರಸ್ಕಾರ ಮಾಡಿದ್ರು. ಅಂತಹ ಹೋಟೆಲ್ಗಳು, ಅಲ್ಲಿ ತಿರಸ್ಕಾರಕ್ಕೆ ಗುರಿಯಾಗಿದ್ದಂತಹ ಹೋಟೆಲ್ಗಳು ಮತ್ತು ಕಂಪನಿಗಳು ಬಡ ರಾಷ್ಟ್ರಗಳನ್ನ ಪ್ರವೇಶ ಮಾಡಿದವು. ವಿದೇಶಗಳಲ್ಲಿ ಈ ಹೋಟೆಲ್ಗಳು ಆರೋಗ್ಯ ಪ್ರಿಯರ ತಿರಸ್ಕಾರಕ್ಕೆ ಗುರಿಯಾಗಿದ್ವು. ಅಲ್ಲಿ ತಿರಸ್ಕಾರಕ್ಕೆ ಗುರಿಯಾಗಿದ್ರೂ ಕೂಡ ಬಡ ರಾಷ್ಟ್ರಗಳನ್ನ ಪ್ರವೇಶ ಮಾಡಿ ಆ ತಿಂಡಿಗಳನ್ನ, ಆ ಆಹಾರ ಪದಾರ್ಥಗಳನ್ನ ಬಡ ದೇ ಬಡ ದೇಶದ ಜನಗಳಿಗೆ ಉಣಬಡಿಸುವಂತಹ ಪ್ರಯತ್ನವನ್ನ ಈ ಹೋಟೆಲ್ಗಳು, ಕಂಪನಿಗಳು ಮಾಡಿದವು.
ಅಮೆರಿಕಾದ ಸಂಸತ್ ಇಂತಹ ಹೋಟೆಲ್ಗಳು ತಯಾರಿಸುವ ಖಾದ್ಯಗಳ ಗುಣಮಟ್ಟ ಪರೀಕ್ಷಿಸಲು ಸಮಿತಿಯೊಂದನ್ನು ರಚಿಸಿತ್ತು. ಈ ಕಂಪನಿಗಳು ಖಾದ್ಯ ತಯಾರಿಕೆಗೆ ಬಳಸುವ ಕುರಿ ಕೋಳಿಗಳಿಗೆ ವಿಶೇಷ ರಾಸಾಯನಿಕಗಳ ಆಹಾರ ತಿನ್ನಿಸಿ ಬೆಳೆಸಲಾಗುತ್ತಿದ್ದ ಅಂಶ ಬೆಳಕಿಗೆ ಬಂದಿತು. ಆಗ ಆಹಾರದ ಗುಣಮಟ್ಟವನ್ನು ಪರೀಕ್ಷಿಸುವುದಕ್ಕೋಸ್ಕರ ಒಂದು ಸಮಿತಿಯನ್ನ ಅಮೆರಿಕ ನೇಮಕ ಮಾಡಿತ್ತು. ಆ ಸಮಿತಿ ಕೊಟ್ಟಂತಹ ಉತ್ತರ ಏನು? ಈ ಖಾದ್ಯ ತಯಾರಿಕೆಗೆ ಬಳಸುವಂತಹ ಪದಾರ್ಥಗಳಲ್ಲಿ ಕುರಿ ಕೋಳಿಗಳನ್ನು ಕೂಡ ಬಳಸಲಾಗುತ್ತೆ. ಆ ಕುರಿ ಕೋಳಿಗಳಿಗೆ ರಾಸಾಯನಿಕ ವಸ್ತುಗಳನ್ನು ತಿನ್ನಿಸಿ ಬೆಳೆಸ್ತಾ ಇದ್ದಾರೆ ಅನ್ನುವಂತಹ ಒಂದು ಅಂಶವನ್ನ ಆ ಸಮಿತಿ ಪತ್ತೆ ಹಚ್ಚಿತು. ಈ ರೀತಿ ಬೆಳೆಸುವ ಪ್ರಾಣಿಗಳ ಮಾಂಸ ಹೆಚ್ಚು ರುಚಿಕರವಾಗಿರಲೆಂದು ಮತ್ತು ದಿಢೀರ್ ಉಬ್ಬಿಕೊಂಡು ಬೆಳೆಯಲೆಂದು ಅಪಾಯಕಾರಿ ರಾಸಾಯನಿಕಗಳನ್ನು ಬಳಸಲಾಗುತ್ತಿರುವ ಅಂಶವು ಬೆಳಕಿಗೆ ಬಂತು. ಒಂದು, ರುಚಿಯಾಗಿರಲಿ ಅಂತ, ಎರಡು, ದಿಢೀರನೆ ಕೊಬ್ಬಿಕೊಂಡು ಹೆಚ್ಚು ತೂಕವಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ರಾಸಾಯನಿಕ ವಸ್ತುಗಳನ್ನ, ರಾಸಾಯನಿಕ ಔಷಧಿಗಳನ್ನ ತಿನ್ನಿಸಿ ಬೆಳೆಸುತ್ತಿದ್ದಂತಹ ಅಂಶವನ್ನ ಅಮೆರಿಕದ ಸಂಸತ್ತು ಪತ್ತೆ ಹಚ್ಚಿತು. ಇದು ಹೇಗೆ ಆರೋಗ್ಯದ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವ ಯಾವ ಕಾಯಿಲೆಗಳಿಗೆ ಕಾರಣವಾಗುತ್ತೆ ಅನ್ನುವುದನ್ನು ಕೂಡ ಆ ಸಮಿತಿ ತಿಳಿಸಿಕೊಡ್ತು. ಹಾಗಾಗಿ ಅಮೆರಿಕ ಈ ಹೋಟೆಲ್ಗಳನ್ನ ತಿರಸ್ಕಾರ ಮಾಡಿತ್ತು. ಆದರೆ ಅವರು ಅಲ್ಲಿಗೆ ಸುಮ್ಮನಾಗದೆ ನಮ್ಮಂತಹ ಬಡ ರಾಷ್ಟ್ರಗಳನ್ನು ಪ್ರವೇಶಿಸಿ ಇಲ್ಲಿಯವರಿಗೆ ಆ ಆಹಾರದ ಪದಾರ್ಥಗಳನ್ನು ತಿನ್ನಿಸುವುದಕ್ಕೆ ಪ್ರಾರಂಭಿಸಿದ್ರು. ಈ ಆಹಾರವನ್ನು ತಿನ್ನೋದ್ರಿಂದ ಯಾವ ರೀತಿಯ ಕಾಯಿಲೆಗಳು ಬರ್ತವೆ, ಬರಬಹುದು, ಅದನ್ನ ಲೇಖಕರು ಹೀಗೆ ಹೇಳ್ತಾರೆ. ಇಂಥ ಪ್ರಾಣಿಗಳನ್ನು ತಿನ್ನುವುದರಿಂದ ಕರುಳಿನ ಕ್ಯಾನ್ಸರ್, ಜ್ವರ, ಮಕ್ಕಳಲ್ಲಿ ಮತ್ತು ವಯಸ್ಕರಲ್ಲಿ ಲೈಂಗಿಕ ಬದಲಾವಣೆಗಳು, ನಪುಂಸಕತ್ವ, ಮಕ್ಕಳಲ್ಲಿ ಅಕಾಲಿಕ ಹರೆಯ ಬರುವಿಕೆ ಮುಂತಾದ ಸಮಸ್ಯೆಗಳು ತಲೆದೋರುವವು ಎಂದು ಅಮೆರಿಕದ ತಜ್ಞರು ತಮ್ಮ ಅಧ್ಯಯನದಿಂದ ತೋರಿಸಿಕೊಟ್ರು. ಎಣ್ಣೆಯಲ್ಲಿ ಕರಿದಂತಹ ಪದಾರ್ಥಗಳನ್ನ ಪ್ಯಾಕೆಟ್ಗಳ ರೂಪದಲ್ಲಿ ಮಾರಾಟ ಮಾಡುವಂತಹ ಖಾದ್ಯ ತಯಾರಿಕಾ ಕಂಪನಿಗಳು ಇವರು ತಯಾರಿಸುವಂತಹ ಈ ಆಹಾರಗಳನ್ನು ತಿನ್ನೋದ್ರಿಂದ ಹಾಗೂ ರಾಸಾಯನಿಕ ವಸ್ತುಗಳನ್ನು ತಿನ್ನಿಸಿ ಕುರಿ ಕೋಳಿಗಳನ್ನು ಬೆಳೆಸಿ ಆ ಕುರಿ ಕೋಳಿಗಳನ್ನು ಬಳಸಿಕೊಂಡು ತಯಾರಿಸುತ್ತಿರುವಂತಹ ಆಹಾರಗಳನ್ನು ತಿನ್ನೋದ್ರಿಂದ ಏನೇನು ಕಾಯಿಲೆಗಳು ಬರಬಹುದು? ಕರುಳಿನ ಕ್ಯಾನ್ಸರ್ ಬರಬಹುದು. ಕರುಳಿನ ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಹಾಗೆ ಜ್ವರ, ಹಾಗಾಗಿ ಜ್ವರ ಬಂದು ಮನುಷ್ಯನನ್ನ ಕಾಡುತ್ತೆ.
ಅದರ ಜೊತೆಗೆ ಮಕ್ಕಳಲ್ಲಿ ಮತ್ತು ವಯಸ್ಕರಲ್ಲಿ ಲೈಂಗಿಕ ಬದಲಾವಣೆಗಳು, ಲೈಂಗಿಕ ಆಸಕ್ತಿಗಳಲ್ಲಿ ಬದಲಾವಣೆಯಾಗುವುದನ್ನು ನಾವು ಕಾಣಬಹುದು. ಅಂದ್ರೆ ಇದ್ದಕ್ಕಿದ್ದ ಹಾಗೆ ಲೈಂಗಿಕ ಆಸಕ್ತಿ ಇಲ್ಲವಾಗುವಂಥದ್ದು. ಯಾವುದೋ ಕಾಲಕ್ಕೆ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿಯೇ ಲೈಂಗಿಕ ಆಸಕ್ತಿ ಕೆರಳುವಂಥದ್ದು. ಹೀಗೆ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು, ವರ್ತನೆಗಳಲ್ಲಿ ಆಗುವಂತಹ ಬದಲಾವಣೆಗಳು ಕೂಡ ಜಾಸ್ತಿ ಆಗ್ತವೆ ಇಂತಹ ಆಹಾರಗಳನ್ನ ತಿನ್ನೋದ್ರಿಂದ ಅಂತ ಆ ಅಧ್ಯಯನ ತಿಳಿಸಿಕೊಡ್ತು. ಜೊತೆಗೆ ನಪುಂಸಕತ್ವ, ಅತ್ತ ಹೆಣ್ಣು ಅಲ್ಲ ಇತ್ತ ಗಂಡು ಅಲ್ಲ ಅನ್ನುವ ಸ್ಥಿತಿಗೆ ತಲುಪುವಂತಹ ಪರಿಸ್ಥಿತಿ. ನೋಡಿ, ಒಂದು ಕಾಲದಲ್ಲಿ ನಪುಂಸಕತ್ವ ಹೊಂದಿರುವಂತಹ ವ್ಯಕ್ತಿಗಳನ್ನ ಕಾಣುವುದೇ ತುಂಬಾ ಅಪರೂಪವಾಗಿತ್ತು. ಆದ್ರೆ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಪುಂಸಕತ್ವ ಹೊಂದಿರತಕ್ಕಂಥವರು ಹೆಚ್ಚು ಜನ ನಮಗೆ ಕಾಣಸಿಗ್ತಾರೆ. ನಪುಂಸಕರೇ ಹೆಚ್ಚು ಜನ. ಅಂತಹ ಜನಗಳು ಎಲ್ಲೆಂದರಲ್ಲಿ ನಮಗೆ ಇವತ್ತು ಕಾಣಸಿಗ್ತಾರೆ. ಯಾಕೆ ನಮಗೆ ಇಂತಹ ಒಂದು ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂದ್ರೆ, ನಾವು ತಿನ್ನುವಂತಹ ಆಹಾರಗಳಲ್ಲಿ ತುಂಬಾ ಬದಲಾವಣೆಯಾಗಿರುವಂತಹ ಕಾರಣಗಳಿಂದ. ಇವತ್ತಿನ ಮಕ್ಕಳು ಹೆಚ್ಚು ಜನ ಮನೆಯ ಊಟವನ್ನ ಮಾಡುವುದಕ್ಕಿಂತ ಹೆಚ್ಚಾಗಿ ಇಂತಹ ಕರಿದ ಪದಾರ್ಥಗಳನ್ನೇ ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಎಲ್ಲ ಕಾರಣಗಳಿಂದಾಗಿ ಮಕ್ಕಳಲ್ಲಿ ದೇಹದ ಬದಲಾವಣೆಗಳು, ಮಕ್ಕಳ ದೇಹದಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಉಂಟಾಗ್ತಾ ಹೋಗ್ತವೆ. ಜೊತೆಗೆ ಮಕ್ಕಳಲ್ಲಿ ಅಕಾಲಿಕ ಹರೆಯ ಬರುವಿಕೆ. ಹರೆಯ ಅಂದ್ರೆ ಯೌವನ, ಕಾಲವಲ್ಲದ ಕಾಲದಲ್ಲಿ ಯೌವನ ಬರುವಂಥದ್ದು. ಕಾಲೇಜಿನ ಮಕ್ಕಳಿರಲಿ, ಹೈಸ್ಕೂಲಿನ ಮಕ್ಕಳನ್ನೇ ನಿಯಂತ್ರಿಸೋದು ತುಂಬಾ ಕಷ್ಟ. ಅಕಾಲಿಕ ಹರೆಯ, ಕಾಲವಲ್ಲದ ಕಾಲದಲ್ಲಿ ಯೌವನ ಬಂದು ಹಲವಾರು ರೀತಿಯ ತೊಂದರೆಗಳು ಇವತ್ತು ಎದುರಾಗುತ್ತಿರುವುದನ್ನು ನಾವು ಕಾಣಬಹುದು. ಇಂತಹ ಹಲವಾರು ಸಮಸ್ಯೆಗಳು, ಹಲವಾರು ಕಾಯಿಲೆಗಳು ಉಂಟಾಗ್ತವೆ ಅನ್ನೋದನ್ನ ಆ ಒಂದು ಅಧ್ಯಯನ ತಿಳಿಸಿಕೊಟ್ಟಿದೆ. ಇಂಥ ವಿಷಪೂರಿತ ಮಾಂಸಭಕ್ಷಣೆಯಿಂದ ಅಮೆರಿಕನ್ನರು ಹೃದಯ ರೋಗಗಳಿಗೆ ಬಲಿಯಾಗುವುದನ್ನು ಪತ್ತೆ ಹಚ್ಚಿದರು. ಅಂದ್ರೆ ರಾಸಾಯನಿಕ ಅಂಶಗಳನ್ನು ತಿಂದು ಬೆಳೆದಂತಹ ಕುರಿ ಕೋಳಿಗಳನ್ನ ತಿನ್ನೋದ್ರಿಂದ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಬರ್ತವೆ ಅನ್ನುವುದನ್ನು ಕೂಡ ಅಮೆರಿಕನ್ನರು ಪತ್ತೆ ಹಚ್ಚಿದ್ರು. ರಾಸಾಯನಿಕಗಳನ್ನು ಭಕ್ಷಿಸಿ ಬೆಳೆಯುವ ಹಂತದಲ್ಲಿಯೇ ಪ್ರಾಣಿಗಳಿಗೆ ಕ್ಯಾನ್ಸರ್, ಲುಕೋಸಿನ್, ಹಂದಿ ಜ್ವರ ಇತ್ಯಾದಿ ರೋಗಗಳು ಬರಲಾರಂಭಿಸುತ್ತವೆ. ಈ ರೋಗಗಳನ್ನು ತಡೆಗಟ್ಟಲಿಕ್ಕಾಗಿ ಮಾರಣಾಂತಿಕ ರೋಗ ನಿರೋಧಕ ಔಷಧಿಗಳನ್ನು ಬಳಸಲಾಗುತ್ತದೆ.
ಈ ರೀತಿ ದಿಢೀರನೆ ಕೊಬ್ಬಿ ಬೆಳೆದಂತಹ ಪ್ರಾಣಿಗಳು, ಕೋಳಿಗಳು, ಅವು ರೋಗ ನಿರೋಧಕ ಶಕ್ತಿಯನ್ನ ಕಳ್ಕೊಂಡಿರ್ತವೆ. ಅವುಗಳಿಗೆ ರೋಗ ನಿರೋಧಕ ಶಕ್ತಿಯೇ ಇರೋದಿಲ್ಲ. ಯಾವುದಾದ್ರೂ ಒಂದು ಕಾಯಿಲೆ ಬಂದ್ರೆ ಅದನ್ನ ತಡೆದುಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಅಂತಹ ರೋಗ ಬರದಂತೆ ತಡೆಯುವುದಕ್ಕಾಗಿ ಮಾರಣಾಂತಿಕವಾದಂತಹ ಔಷಧಿಗಳನ್ನು ಅವುಗಳಿಗೆ ಕೊಡೋದಕ್ಕೆ ಪ್ರಾರಂಭಿಸಿದ್ರು. ಇಂತಹ ಮಾರಣಾಂತಿಕ ಔಷಧಿಗಳನ್ನ ಸೇವಿಸಿ ಬೆಳೆದಂತಹ ಕೋಳಿ ಕುರಿಗಳನ್ನ, ಪ್ರಾಣಿಗಳನ್ನ ತಿನ್ನೋದ್ರಿಂದ ಆ ಕಾಯಿಲೆ ಮನುಷ್ಯನಿಗೂ ಕೂಡ ಬರುತ್ತೆ ಅನ್ನುವುದನ್ನ ಪತ್ತೆ ಹಚ್ಚಿದ್ರು. ಈ ರಾಸಾಯನಿಕಗಳು ಆ ಪ್ರಾಣಿಗಳ ದೇಹದಲ್ಲಿಯೇ ಡಿಪಾಸಿಟ್ ಆಗಿದ್ದು ಮಾಂಸದಲ್ಲಿಯೂ ಇರುತ್ತವೆ. ಮಾಂಸ ಬೇಯುವ ಶಾಖದ ಪ್ರಮಾಣಕ್ಕೆ ಈ ರಾಸಾಯನಿಕಗಳು ಹಾಳಾಗದೆ ಖಾದ್ಯಗಳ ಮೂಲಕ ಮನುಷ್ಯನ ದೇಹಕ್ಕೆ ರವಾನೆಗೊಳ್ಳುತ್ತವೆ. ಒಂದು ರಾಸಾಯನಿಕ ವಸ್ತುಗಳನ್ನು ತಿನ್ನಿಸಿ ಔಷಧಿಗಳನ್ನು ಕೊಟ್ಟು ಪ್ರಾಣಿಗಳನ್ನು ಬೆಳೆಸೋದು, ಆ ಪ್ರಾಣಿಗಳಲ್ಲಿ ಆ ರಾಸಾಯನಿಕ ವಸ್ತುಗಳು ಹಾಗೆಯೇ ಶೇಖರಿಸಿರುವಂಥದ್ದು. ಅಂತಹ ಪ್ರಾಣಿಗಳನ್ನು ತಿಂದಾಗ ಆ ಮಾಂಸದ ರೂಪದಲ್ಲಿ ಮನುಷ್ಯನ ದೇಹವನ್ನು ಪ್ರವೇಶ ಮಾಡುತ್ತೆ. ಹೀಗೆ ಮನುಷ್ಯನ ದೇಹಕ್ಕೆ ಆ ರಾಸಾಯನಿಕ ಔಷಧಿಗಳು ಪ್ರವೇಶವನ್ನು ಮಾಡಿ ಮನುಷ್ಯನಲ್ಲಿಯೂ ಕೂಡ ಹಲವಾರು ರೀತಿಯ ಕಾಯಿಲೆಗಳನ್ನು, ರೋಗಗಳನ್ನು ಉಂಟು ಮಾಡ್ತವೆ ಅನ್ನುವಂತಹ ಒಂದು ವಿಚಾರವನ್ನು ಅಮೆರಿಕನ್ನರು ಪತ್ತೆ ಹಚ್ಚಿದ್ರು. ಹಾಗಾಗಿಯೇ ಆ ಖಾದ್ಯ ತಯಾರಿಕಾ ಕಂಪನಿಗಳನ್ನು ಹಾಗೂ ಆ ಹೋಟೆಲ್ಗಳನ್ನು ಅವರು ತಿರಸ್ಕಾರ ಮಾಡಿದರು. ಇವು ಜನಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತವೆ ಅನ್ನುವ ಕಾರಣಕ್ಕೆ. ಆದರೆ ಅವರು ಅಲ್ಲಿಯ ದೇಶದಲ್ಲಿ ತಿರಸ್ಕಾರಕ್ಕೆ ಒಳಗಾಗಿದ್ರು. ನಮ್ಮಂತಹ ದೇಶಗಳಿಗೆ ಬಂದು ಬಡ ರಾಷ್ಟ್ರಗಳನ್ನು ಪ್ರವೇಶಿಸಿ ಬಡ ರಾಷ್ಟ್ರಗಳಿಗೆ ಆ ಆಹಾರವನ್ನು ತಿನ್ನಿಸುವುದಕ್ಕೆ ಪ್ರಾರಂಭಿಸಿದರು. ಹಾಗಾಗಿ ಬಡ ರಾಷ್ಟ್ರಗಳ ಮನುಷ್ಯನ ಆಹಾರದ ಪದ್ಧತಿಯಲ್ಲಿ ಬದಲಾವಣೆಯಾಗಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಸಂಗತಿಗಳು ಬಯಲಾದ ಮೇಲೆ ಅಮೆರಿಕನ್ನರು ಇಂತಹ ಹೋಟೆಲ್ಗಳನ್ನು ಜಂಕ್ ಫುಡ್ ಹೋಟೆಲ್ಗಳೆಂದು ಹೀಯಾಳಿಸಲಾರಂಭಿಸಿದರು. ಎಣ್ಣೆಗಳಿಂದ ಕರಿದ ಪದಾರ್ಥಗಳನ್ನು ಮಾರಾಟ ಮಾಡುವಂತಹ ಹೋಟೆಲ್ಗಳು ಅಂತ, ಎಣ್ಣೆಗಳಿಂದ ಕರಿದಂತಹ ಪದಾರ್ಥಗಳನ್ನು ಮಾರಾಟ ಮಾಡುವಂತಹ ಹೋಟೆಲ್ಗಳು ಅಂತ ಅವುಗಳನ್ನು ಅವಮಾನಿಸಿದರು. ಈ ಹೋಟೆಲ್ಗಳನ್ನು ನಡೆಸುವ ಕಂಪನಿಗಳು ಸ್ವದೇಶದಲ್ಲಿ ತಾತ್ಸಾರಕ್ಕೆ ಒಳಗಾಗಿದ್ದರು. ತಮ್ಮ ಶಾಖೆಗಳನ್ನು ಜಗತ್ತಿನ ನೂರಾರು ದೇಶಗಳಲ್ಲಿ ವಿಸ್ತರಿಸುವುದನ್ನು ಮಾತ್ರ ಬಿಡಲಿಲ್ಲ.
ತಪ್ಪು ಅಂತ ತಿರಸ್ಕಾರ ಮಾಡಿದ್ರೂ ಕೂಡ ಲಾಭದ ಆಸೆಗಾಗಿ, ಹಣದ ಗಳಿಕೆಗಾಗಿ ಬಡ ರಾಷ್ಟ್ರಗಳನ್ನು ಪ್ರವೇಶ ಮಾಡಿ ಬಡ ರಾಷ್ಟ್ರಗಳ ದೇಶದ ಜನಗಳ ಆರೋಗ್ಯವನ್ನು ಕೆಡಿಸುವಂತಹ ಪ್ರಯತ್ನವನ್ನು ಇಂತಹ ಹೋಟೆಲ್ಗಳು ಮಾಡ್ತಾ ಬಂದವು. ಜೊತೆಗೆ ಮನುಷ್ಯ, ಆ ರೈತ ನಂಬಿಕೊಂಡು ಬಂದಿದ್ದಂತಹ ತನ್ನದೇ ಆದಂತಹ ಕೃಷಿ ಪದ್ಧತಿಯಲ್ಲಿಯೂ ಕೂಡ ಹಲವಾರು ರೀತಿಯ ಬದಲಾವಣೆಗಳನ್ನು ಈ ಜಾಗತೀಕರಣ ಉಂಟು ಮಾಡಿತು. ಇಷ್ಟೆಲ್ಲ ವಾಸ್ತವ ಸಂಗತಿಗಳ ಹಿನ್ನೆಲೆಯಲ್ಲಿ ನಾವೆಲ್ಲ ಹೆಮ್ಮೆ ಪಡುವ ವಿಚಾರವೊಂದು ಉಳಿದೇ ಉಳಿಯುತ್ತದೆ. ಅದೆಂದರೆ ಭಾರತೀಯರು ಸಾವಿರಾರು ಸಂಖ್ಯೆಯಲ್ಲಿ ಹಲವು ದೇಶಗಳಲ್ಲಿ ಮೆಚ್ಚುಗೆ ಪಡೆಯುವಂಥ ಖಾದ್ಯಗಳನ್ನು ತಯಾರಿಸಿಕೊಡುತ್ತಿದ್ದಾರೆ. ಯಾವೊಂದು ಹೊರದೇಶವೂ ಈವರೆಗೆ ಒಂದೂ ವ್ಯತಿರಿಕ್ತ ಅಭಿಪ್ರಾಯವನ್ನು ಕೊಡಲಾಗಿಲ್ಲ. ಈ ಬಾಬತ್ತಲ್ಲೂ ವಿಷವನ್ನುಂಡು ಅಮೃತವನ್ನು ಉಣಬಡಿಸುವ ನಮ್ಮ ರೈತ ಸಂಸ್ಕೃತಿಗೆ ಬದ್ಧವಾಗಿಯೇ ಇದ್ದೇವೆ. ಇಷ್ಟೆಲ್ಲ ಆದರೂ ಕೂಡ ವಿದೇಶಗಳು, ವಿದೇಶಿ ಕಂಪನಿಗಳು ನಮಗೆ ವಿಷವನ್ನು ಉಣ್ಣಿಸುವಂತಹ, ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುವಂತಹ ಆಹಾರವನ್ನು ತಿನ್ನಿಸಿದರೂ ಕೂಡ ನಮ್ಮವರು ಮಾತ್ರ ಅಮೃತವನ್ನೇ ಉಣಬಡಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇವತ್ತಿನವರೆಗೂ ಕೂಡ ಭಾರತದಲ್ಲಿ ತಯಾರಾಗುವಂತಹ ಎಷ್ಟೋ ಆಹಾರದ ಪದಾರ್ಥಗಳು ವಿದೇಶಗಳಿಗೆ ಇವತ್ತು ರಫ್ತಾಗ್ತಾ ಇದ್ದಾವೆ. ಆದರೆ ವಿದೇಶಿಯರು ಯಾರೂ ಕೂಡ ನಮ್ಮ ಉತ್ಪಾದನೆಗಳ ಬಗ್ಗೆ ಒಂದೇ ಒಂದು ಅಪಸ್ವರವನ್ನ, ಒಂದೇ ಒಂದು ವಿರೋಧವನ್ನ ವ್ಯಕ್ತಪಡಿಸುವುದಕ್ಕೆ ಸಾಧ್ಯವಾಗಿಲ್ಲ. ಅಂತಹ ಎಲ್ಲರೂ ಮೆಚ್ಚುವಂತಹ ಒಂದು ಆಹಾರ ಪದಾರ್ಥಗಳನ್ನ ನಮ್ಮವರು ಉಣಬಡಿಸುವಂತಹ ಪ್ರಯತ್ನವನ್ನ ಮಾಡಿಕೊಂಡು ಬಂದಿದ್ದಾರೆ. ಇಷ್ಟಾದರೂ ವಿದೇಶಿಯರು ನಮಗೆ ಇವತ್ತು ವಿಷವನ್ನ ಉಣ್ಣಿಸುವಂತಹ, ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುವಂತಹ ಹಲವಾರು ಖಾದ್ಯ ತಯಾರಿಕಾ ಕಂಪನಿಗಳು ಇವತ್ತು ಪ್ರವೇಶ ಮಾಡಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ನಮ್ಮ ರೈತ ಸಂಸ್ಕೃತಿ ಯಾರಿಗೂ ತೊಂದರೆಯನ್ನು ಕೊಡದಂತಹ, ಯಾರಿಗೂ ವಿಷವನ್ನು ಉಣ್ಣಿಸದಂತಹ, ಅನ್ಯಾಯವನ್ನ ಮಾಡದಂತಹ ಒಳಿತನ್ನೇ ಮಾಡಿಕೊಂಡು ಬಂದಿರುವಂತಹ ನಮ್ಮ ರೈತ ಸಂಸ್ಕೃತಿಯನ್ನ ನಾವು ಭಾರತದಂತಹ ನೆಲದಲ್ಲಿ ಮಾತ್ರ ಕಾಣುವುದಕ್ಕೆ ಸಾಧ್ಯ. ಇವತ್ತು ಜಾಗತೀಕರಣಗಳಿಂದ ರೈತನಿಗೆ ಏನೇ ಅನ್ಯಾಯಗಳು ಆಗಿದ್ರೂ ಕೂಡ ರೈತ ಮಾತ್ರ ತನ್ನ ಸಂಸ್ಕೃತಿಯನ್ನು ಬಿಟ್ಟುಕೊಡದೆ ತನ್ನದೇ ಆದಂತಹ ಒಳಿತನ್ನ ಇವತ್ತಿಗೂ ಕೂಡ ಮುಂದುವರೆಸಿಕೊಂಡು ಹೋಗುತ್ತಿರುವುದನ್ನು ನಾವು ಕಾಣಬಹುದು. ಹೀಗೆ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣಕ್ಕೆ ಸಂಬಂಧಿಸಿದಂತಹ ಹಲವಾರು ಅಂಶಗಳನ್ನು ಪ್ರಸ್ತುತ ಈ ಲೇಖನದಲ್ಲಿ ಸಿ ಎಚ್ ಹನುಮಂತರಾಯವರು ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದಿಷ್ಟು ಆ ಲೇಖನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಅಲ್ಲಿಗೆ ನಿಲ್ಲಿಸ್ಕೊಳ್ಳೋಣ.